ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ಸಂಡೇ ಸಂಡೇ ಆಗಿರೋದ್ರಿಂದ ನಮ್ಮ ಮನೇಲಿ ನನ್ನ ಮಗಳಿಗೆ, ನಮ್ಮ ಯಜಮಾನರಿಗೆ ರಜೆ ಇರೋದ್ರಿಂದ ನಾನು ಬೇಗ ಎದ್ದು ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಯಾಕೆಂದರೆ ಗೌರಿ ಹಬ್ಬಕ್ಕೆ ಒಂದು ಸ್ವಲ್ಪ ತುಪ್ಪದ ಬತ್ತಿ ಎಲ್ಲ ಬೇಕಾಗಿತ್ತು. ಅದರಿಂದ ಬೆಳಗ್ಗೆ ತಿಂಡಿ ಮಾಡೋದಕ್ಕಿಂತ ಮುಂಚೆನೇ ನಾನು ಈ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಆಮೇಲೆ ತಿಂಡಿ ಮಾಡ್ಬೋದಲ್ಲ ಅಂದ್ಕೊಂಡು ಇವತ್ತು ತುಪ್ಪದ ಬತ್ತಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪದ ಬತ್ತಿ ಸ್ವಲ್ಪ ಬೇಕು, ಈಗ ಗೌರಿ ಹಬ್ಬ, ಗಣೇಶನ ಹಬ್ಬ ಎರಡು ದಿನಕ್ಕೂ ಆರತಿ ಮಾಡಬೇಕಾಗುತ್ತೆ. ಅದರಿಂದ ಈಗ ತುಪ್ಪದ ಬತ್ತಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿ, ಇದಕ್ಕೊಂದು ಹಾಫ್ ಆನ್ ಅವರ್ ಅಷ್ಟೇ ನಾನು ಟೈಮ್ ಕೊಟ್ಟಿದ್ದು. ಹಾಫ್ ಆನ್ ಅವರಲ್ಲಿ ಇಷ್ಟೊಂದು ತುಪ್ಪದ ಬತ್ತಿನ ರೆಡಿ ಮಾಡಿಕೊಂಡೆ. ಆಮೇಲೆ ಇವತ್ತು ಸಂಡೇ ಆಗಿರೋದ್ರಿಂದ ಸಿಂಪಲಾಗಿ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ರವೆ ಎಲ್ಲ ಹುರಿದಿಟ್ಕೊಂಡಿದ್ದೆ. ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಕರಿಬೇವಿನ ಸೊಪ್ಪು, ಸಾಸಿವೆ ಎಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಸಣ್ಣಗೆ ಕಟ್ ಮಾಡ್ಕೊಂಡಿರೋವಂಥ ಬೀನ್ಸು, ಕ್ಯಾರೆಟು ಎಲ್ಲನೂ ಹಾಕಿದ್ದೀನಿ. ಮತ್ತು ಸಬ್ಸಿಗೆ ಸೊಪ್ಪು ಸಹ ಇತ್ತು. ಸಬ್ಸಿಗೆ ಸೊಪ್ಪು ಚೆನ್ನಾಗಿರುತ್ತೆ ಉಪ್ಪಿಟ್ಟಿಗೆ ಹಾಕಿದಾಗ, ಸೊಪ್ಪು ಎಲ್ಲ ಇದ್ದಾಗ. ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಎಲ್ಲ ಇತ್ತು, ಅದನ್ನು ಸಹ ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಸಹ ಸೇರಿಸಿ ಒಂದು ಸ್ವಲ್ಪ ಜಾಸ್ತಿ ಹೊತ್ತೇನ ಇದು ಮಾಡಲ್ಲ, ಒಂದು ಸಲ ಮಿಕ್ಸ್ ಮಾಡಿ ಅದಕ್ಕೆ ಒಂದು ಲೋಟದಷ್ಟು ರವೆನ ಹುರಿದಿಟ್ಕೊಂಡಿದ್ದೆ. ಅದಕ್ಕೆ ಎರಡು ಲೋಟದಷ್ಟು ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಅದು ಕುದಿ ಬಂದ ನಂತರ ರವೆ ಹಾಕಿ ಮಿಕ್ಸ್ ಮಾಡಿದರೆ ಉಪ್ಪಿಟ್ಟು ಸಹ ರೆಡಿಯಾಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾನು ಇವತ್ತು ಕೆಲಸ ಎಲ್ಲ ಇತ್ತು, ಏಕೆಂದರೆ ದೇವ್ರ ಮನೆದು ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇತ್ತು. ಗೌರಿ ಹಬ್ಬ ಇರೋದ್ರಿಂದ ಡೈಲಿ ಡ್ಯೂಟಿಗೆ ಹೋಗೋರು ಇದ್ದೇ ಇರ್ತಾರೆ, ಆವಾಗ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸಂಡೇ ಟೈಮ್ ನಾನು ಆದಷ್ಟು ಎಲ್ಲ ಕೆಲಸನೂ ಇಟ್ಕೊಂಡು ಮುಗಿಸ್ಕೊಳ್ತೀನಿ. ಹಾಗೆಯೇ ದೇವ್ರ ಪೂಜೆಗೆ ಬೇಕಾದ ಗೆಜ್ಜೆ ವಸ್ತ್ರ, ದೀಪದ ಬತ್ತಿ ಎಲ್ಲನೂ ಸಹ ರೆಡಿ ಮಾಡಿ ಇಟ್ಕೊಂಡು ಬೆಳಗ್ಗೆಗೆ ಬಿಸಿ ಬಿಸಿಯಾದ ಸಬ್ಸಿಗೆ ಸೊಪ್ಪಿನ ಉಪ್ಪಿಟ್ಟನ್ನು ಸಹ ರೆಡಿ ಮಾಡಿಕೊಂಡು ತಿನ್ಕೊಂಡೆ. ಸಂಡೇ ಅಂತೂ ತುಂಬ ಕೆಲಸ ಇರುತ್ತೆ, ಯಾವುದೇ ಕೆಲಸ ಇದ್ದರೂ ಸಂಡೇ ಮುಗಿಸ್ಕೋಬೋದು ಆರಾಮಾಗಿ. ಏಕೆಂದರೆ ಮಧ್ಯಾಹ್ನ ಟೈಮ್ ಅಡುಗೆ ಮಾಡೋ ಅರ್ಜೆಂಟ್ ಇರಲ್ಲ, ಡ್ಯೂಟಿಗೆ ಹೋಗ್ತಾರಲ್ಲ ಅನ್ನೋ ಒಂದು ಗಾಬರಿನೂ ಸಹ ಇರಲ್ಲ. ಅದರಿಂದ ನಾನು ಯಾವುದೇ ಕೆಲಸ ಇದ್ದರೂ ಸಂಡೇನ ಮುಗಿಸ್ಕೊಳ್ತೀನಿ. ಈಗ ಒಂದು ಸ್ವಲ್ಪ ಹಸಿಕಾಯಿನ ಹಾಕಿ ಮಿಕ್ಸ್ ಮಾಡಿದರೆ ಬಿಸಿ ಬಿಸಿಯಾದ ಉಪ್ಪಿಟ್ಟು ರೆಡಿಯಾಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಚಟ್ನಿ ಇಲ್ಲಾಂದರೆ ಮೊಸರು ಇದ್ರಂತೂ ಒಳ್ಳೆ ಕಾಂಬಿನೇಷನು. ನಾನು ಇದಕ್ಕೆ ಮೊಸರು ರಾಯ್ತ ಮಾಡ್ಕೊಂಡಿದ್ದೆ. ಸೌತೆಕಾಯಿ ಎಲ್ಲ ಹಾಕಿ ಮಾಡಿಕೊಂಡು ಉಪ್ಪಿಟ್ಟನ್ನು ಸಹ ಬೆಳಗಿನ ಟಿಫನ್ ಎಲ್ಲ ರೆಡಿ ಆಯಿತು. ಹಾಗೆ ನಮ್ಮ ಕಡೆ ತುಂಬ ಮಳೆ ಬರ್ತಾ ಇದೆ. ಈ ಮಳೆಗೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ, ಬಜ್ಜಿ ಇಲ್ಲಾಂದರೆ ವಡೆ ಏನಾದರೂ ತಿನ್ನಬೇಕು ಅನಿಸುತ್ತೆ. ಅದರಿಂದ ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಮಸಾಲೆ ವಡೆನ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲನೂ ಸಹ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮಸಾಲೆಗೆ ಕಾಯಿ, ಜೀರಿಗೆ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲನೂ ಸಹ ಅದನ್ನು ರುಬ್ಕೊಳ್ತೀನಿ. ಈಗ ಒಂದು ಎರಡು ಅವರು ಈ ಕಡಲೆಬೇಳೆನ ನೆನೆಸಿಟ್ಟಿದೆ, ಚೆನ್ನಾಗಿ ನೆಂದಿದೆ. ಈಗ ಒಂದು ಸ್ವಲ್ಪ ಮಸಾಲೆ ರುಬ್ಕೊಂಡು ಈಗ ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಕರಿಬೇವು ಸೊಪ್ಪನ್ನ ಹಾಗೆ ಹಾಕ್ತೀನಿ. ಮಸಾಲೆ ಮಾತ್ರ ರುಬ್ಕೊಳ್ತೀನಿ. ಒಂದು ಸ್ವಲ್ಪ ಒಂದು ನಾಲ್ಕೈದು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಜೀರಿಗೆ, ಮೆಣಸು ಇಷ್ಟನ್ನು ಹಾಕಿದ್ದೀನಿ. ಲವಂಗ ಬೇಕಾದರೆ ಹಾಕೋಬೋದು, ನಾನು ಹಾಕಿಲ್ಲ, ಏಕೆಂದರೆ ಜಾಸ್ತಿ ಮಸಾಲೆ ಅನ್ಸಿದ್ರೆ ನಂಗೆ ತಿನ್ನೋಕ್ಕಾಗಲ್ಲ, ಅದರಿಂದ ಲವಂಗ ಹಾಕಿಲ್ಲ. ಆ ಮಸಾಲೆಗೆ ಸ್ವಲ್ಪ ಕಡಲೆಬೇಳೆನೂ ಹಾಕಿ ರುಬ್ಕೊಳ್ಳೋದು, ನೀರು ಹಾಕ್ಬಾರ್ದು, ತರ್ತರಿಯಾಗಿ ಇದನ್ನು ರುಬ್ಕೊಳ್ತೀನಿ. ಒಂದೊಂದು ಕಡಲೆಬೇಳೆ ಇದ್ದರೂ ಸಹ ಚೆನ್ನಾಗಿರುತ್ತೆ, ಈ ವಡೆಗೆ ಕ್ರಿಸ್ಪಿಯಾಗಿರುತ್ತೆ. ಈಗ ರುಬ್ಕೊಂಡಿರೋಂಥ ಮಿಶ್ರಣನ ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಎಲ್ಲನೂ ಅಷ್ಟೇ ಉಳಿದಿರೋಂಥ ಕಡಲೆಬೇಳೆನೂ ಸಹ ರುಬ್ಕೊಂಡು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಸಬ್ಸಿಗೆ ಸೊಪ್ಪು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ. ಸಬ್ಸಿಗೆ ಸೊಪ್ಪಂತೂ ಒಳ್ಳೆ ಫ್ಲೇವರ್ ಕೊಡುತ್ತೆ ಅಲ್ವಾ ಈ ಮಸಾಲೆ ವಡೆಗೆ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ತೀನಿ ನಾನು ಸಬ್ಸಿಗೆ ಸೊಪ್ಪನ್ನು. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ರುಬ್ಕೋಬೇಕಾದಾಗಲೂ ಸಹ ಉಪ್ಪನ್ನು ಸೇರಿಸ್ಕೋಬೋದು, ನಾನು ಇಲ್ಲಿ ಪುಡಿ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೊಂದೇ ವಡೆನ ತಟ್ಟಿ ಎಣ್ಣೆಗೆ ಬಿಡಬೇಕು. ಮೀಡಿಯಮ್ ಉರಿಲಿ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಈಗ ಚೆನ್ನಾಗಿ ಬೇಯಿಸ್ಕೊಂಡೆ ಬಿಸಿ ಬಿಸಿಯಾದ ಮಸಾಲೆ ವಡೆ ರೆಡಿ ಆಯಿತು. ಟೀ ಕಾಫಿಗಂತೂ ಒಳ್ಳೆ ಕಾಂಬಿನೇಷನ್ ಇದು. ಈವ್ನಿಂಗಂತೂ ಇವಾಗ ಮಳೆ ಬರ್ತಾ ಇದೆ, ಈ ಚಳಿಗೇನಾದರೂ ಸಹ ತಿನ್ನಬೇಕು ಅಂತ ಅನಿಸುತ್ತೆ. ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೇಲೇ ಸಂಡೇ ಆಗಿರೋದ್ರಿಂದ ಏನಾದರೂ ನಾನು ಮಾಡ್ತಾಯಿರ್ತೀನಿ ಸಂಡೇ ಟೈಮು. ತುಂಬ ರುಚಿಯಾಗಿತ್ತು ಮಸಾಲೆ ವಡೆ. ಇಷ್ಟು ಮಸಾಲೆ ಹಾಕಿ ಮಾಡಿದರೆ ಸಾಕು, ತುಂಬ ಟೇಸ್ಟಿಯಾದ ಮಸಾಲೆ ವಡೆ ರೆಡಿ ಆಯಿತು. ಕಾಫಿ ಜೊತೆನೂ ಸಹ ತಿನ್ಕೊಂಡ್ವಿ. ಹಾಗೆ ನೈಟು ಡಿನ್ನರ್ಗೆ ಒಂದು ಸ್ವಲ್ಪ ಅನ್ನ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಅವರೆ ಬೇಳೆ ನೆನೆಸಿದ್ದೆ. ಅವರೆ ಬೇಳೆ ಜೊತೆ ಬದನೆಕಾಯಿ ಮತ್ತು ಬೀನ್ಸು ಇದು ಎರಡನ್ನೂ ಹಾಕಿ ನಾನು ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಮಸಾಲೆನ ರುಬ್ಕೊಂಡಿಲ್ಲ, ಹಾಗೆ ಇದನ್ನು ಹಾಕಿ ಈರುಳ್ಳಿ ಟೊಮೊಟೊ ಎಲ್ಲನೂ ಹಾಕಿ ಸಾಂಬಾರನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಸಾಸಿವೆ ಹಾಕಿದ್ದೀನಿ. ನಂತರ ಸಣ್ಣ ಈರುಳ್ಳಿನ ಹಾಕಿದ್ದೀನಿ, ನಾಟಿ ಈರುಳ್ಳಿ. ಇದು ನಮ್ಮ ಅತ್ತೆ ಕೊಟ್ಟಿದ್ದು, ಊರಿಂದ ತೊಗೊಂಡು ಬಂದಿದ್ವಿ. ಇದಂತೂ ಒಳ್ಳೆ ಟೇಸ್ಟ್ ಕೊಡುತ್ತೆ ಸಾಂಬಾರು. ಸಣ್ಣ ಈರುಳ್ಳಿ ಬಿಸಿಬೇಳೆ ಬಾತಿಗೆ ಮತ್ತು ಬೇಳೆ ಸಾಂಬಾರಿಗಂತೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಟೊಮೊಟೊನೂ ಹಾಕಿ ಚೆನ್ನಾಗಿ ಒಂದು ಸಲ ಬಾಡಿಸ್ಕೊಂಡು ಈಗ ನೆನೆಸಿಟ್ಟಿರೋಂಥ ಅವರೆ ಬೇಳೆನ ಸೇರಿಸ್ತಾ ಇದ್ದೀನಿ. ಇದು ನಾವು ಚಿಲ್ಕವರೆ ಸಾಂಬಾರು ಯಾವ ರೀತಿ ಮಾಡ್ತೀವಿ ಅದೇ ರೀತಿಯೇ ಮಾಡೋದು. ಈಗ ಒಗ್ಗರಣೆಯಲ್ಲಿ ಅದರದ್ದು ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ನಾವು ಅವರೆ ಬೇಳೆನ ಹುರ್ಕೋಬೇಕು. ನಂತರ ಹಿಂಗನ್ನು ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಶುಂಠಿನೂ ಸಹ ಸೇರಿಸ್ಕೋಬೇಕು, ಏಕೆಂದರೆ ಅವರೆ ಬೇಳೆ ವಾಯು ಅಂಶ ಇರೋದ್ರಿಂದ ಸ್ವಲ್ಪ ಶುಂಠಿನೂ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಅದರದ್ದು ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಂಡ್ರೆ ಚೆನ್ನಾಗಿ ಇದು ಬೇಯುತ್ತೆ, ಪೇಸ್ಟ್ ಥರ ಆಗಿಬಿಡುತ್ತೆ ಬೇಳೆ ಎಲ್ಲ. ಅದಕ್ಕೆ ಎಷ್ಟು ನೀರು ಬೇಕು ಅದು ಸೇರಿಸ್ಕೊಂಡಿದ್ದೀನಿ. ಈಗ ಇದು ಮನೇಲೇ ಮಾಡಿರೋವಂಥ ನಾನು ಸಾಂಬಾರು ಪೌಡರ್ನ ಯೂಸ್ ಮಾಡ್ತಿರೋದು. ಈಗ ಬೀನ್ಸನ್ನು ಸಹ ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಕಾಯಿನ ಹಾಗೇನೂ ಸಹ ಹಾಕ್ತಾಯಿದ್ದೀನಿ. ಏಕೆಂದರೆ ಇದಕ್ಕೆ ಮಸಾಲೆ ರುಬ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ ಮತ್ತು ಮಸಾಲೆ ಪೌಡರು ಸಹ ಹಾಕಿರೋದ್ರಿಂದ ಸಾಂಬಾರು ಗಟ್ಟಿ ಬಂದ್ಬಿಡುತ್ತೆ. ಏಕೆಂದರೆ ಟೊಮೊಟೊ, ಈರುಳ್ಳಿ, ಸಾಂಬಾರು ಪೌಡರ್ ಎಲ್ಲ ರುಬ್ಕೊಬಿಟ್ರೆ ಹೆವಿ ಅನಿಸ್ಬಿಡುತ್ತೆ, ತುಂಬ ಗಟ್ಟಿಯಾಗ್ಬಿಡುತ್ತೆ, ಸಾಂಬಾರು ತಿನ್ನೋಕ್ಕಾಗಲ್ಲ. ಅದರಿಂದ ಬೇಳೆ ಹಾಕ್ದಾಗೆಲ್ಲ ನಾವು ಮಸಾಲೆನ ರುಬ್ಕೊಳ್ಳಲ್ಲ, ಅದೇ ರೀತಿ ಬೇಯಿಸ್ಕೊಳ್ಳೋದು. ಈಗ ನೋಡಿ, ಚೆನ್ನಾಗೆಲ್ಲ ಬೆಂದೋಗ್ಬಿಟ್ಟಿದೆ ಅವರೆ ಬೇಳೆ, ಒಂದು ಎರಡು ವಿಸಲ್ಗೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಇವಾಗ ನಾನು ಬದನೆಕಾಯಿನ ಸೇರಿಸಿಲ್ಲ, ಏಕೆಂದರೆ ಒಂದು ವಿಸಲ್ ಹಾಕಿಸ್ಕೊಂಡಿರೋದ್ರಿಂದ ಚೆನ್ನಾಗಿ ಬೆಂದೋಗ್ಬಿಡುತ್ತೆ ಅಂದ್ಬಿಟ್ಟು ಹಾಕಿಲ್ಲ. ಇವಾಗ ಲಾಸ್ಟಿಗೆ ಬದನೆಕಾಯಿನೂ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಬದನೆಕಾಯಿ ಬೇಗ ಬೆಂದ್ಬಿಡುತ್ತೆ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಅವರೆಬೇಳೆ ಜೊತೆ ಬದನೆಕಾಯಿ ಎಲ್ಲ ಹಾಕಿ ಮಾಡಿದರೆ ಬಿಸಿ ಬಿಸಿ ಅನ್ನಕ್ಕೆ ಈ ಸಾಂಬಾರು ಹಾಕ್ಕೊಂಡು ತಿಂದೆ ತುಂಬ ಟೇಸ್ಟಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.